ಮಳೆ ಬಂದರೆ ಲಾಸ್ಟಿಂದ ನೀರು ಇಲ್ಲಿ ಬಂದು ನಿಲ್ಲುತ್ತೆ, ನಮ್ಮ ಮನೆ ಒಳಗಡೆ ನುಗ್ಗು ಬಿಡುತ್ತೆ.
40 ವರ್ಷದಿಂದ ನೀವೇನ್ ಕೇಳಲೇ ಇಲ್ವಾ?
ನಾವು ಕೇಳ್ತಾ ಇದ್ವಿ, ಕಟ್ಕೊಡ್ತೀವಿ.
ಯಾರನ್ ಕೇಳಿದ್ರೆ?
ನಮ್ಮ ಏರಿಯಾ MLAಗಳು ಬರ್ತಾರೆ ಹೋಗ್ತಾರೆ, ಅವ್ರಿಗೆ ಕೇಳ್ತೀವಿ. ಆದರೂ ನಮ್ಗೆ ಮಾಡ್ತೀವಿ ಅಮ್ಮ ಅಂತಾರೆ, ಯಾರು ಬಂದು ಮಾಡಿಲ್ಲ. ನಾವು ಇಲ್ಲೇ ಇರ್ತೀವಿ ಮಕ್ಕಳು ಇಟ್ಕೊಂಡು. ಸೊಳ್ಳೆಗಳು ನೀರುಗಳು ಬಂದ್ಬಿಡುತ್ತೆ, ಹಾವುಗಳು ಬಂದ್ಬಿಡುತ್ತೆ. ಅಲ್ಲಿ ಮಶಾನ ಇದೆ ಪಕ್ಕ, ಹಾವು ಬಂದಿದೆ ನಮ್ಮ ಮನೆಗೆ 2 ಸರಿ ಬಂದಿದೆ ಹಾವು.
ಹಾವೆಲ್ಲ ಬರುತ್ತಾ?
ಆ ಥರ ಹಾವುಗಳು ಬರುತ್ತೆ. ನಮ್ಮ
ಈಗ ಮಳೆ ಎಲ್ಲ ಬಂದಾಗ ಹೆಂಗಿರ್ತೀರ ಇಲ್ಲಿ?
ನೀರು ಮಳೆ ಒಳಗಡೆ ನುಗ್ಬಿಡುತ್ತೆ.
ಹೌದಾ?
ಹಾಂ, ನೀರಲ್ಲೇ ಇರ್ತೀವಿ. ಏನು ಮಾಡೋದು, ಮಕ್ಕಳಿಗೆ ಜೋಲಿಗೆ ಥರ ಕಟ್ಬಿಟ್ಟು ಅದರಲ್ಲಿ ಬಿಟ್ಬಿಟ್ಟು ನಾವು ಕೂತ್ಕೊಂಡಿರ್ತೀವಿ ನೀರಲ್ಲಿ ಮಲಗ ತುಂಬ್ಕೊಂಬಿಡುತ್ತೆ.
ಒಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಡುತ್ತೆ, ನೀರೊಳಗೆ ಇರ್ತೀರಾ?
ಹೌದು,
ಅಡಿಗೆ ಊಟ ಕುತ್ಕೊಂಡು ಟಿವಿ ನೋಡೋದು, ಟಿವಿ ಇದೆಯಾ?
TV ಐತೆ. ನೀರು ಬಂದರೆ ನಾವು ಎಲ್ಲಿ ಕೂತ್ಕೊಂಡು ಮಾಡೋದು? ಅದು ಕರೆಂಟ್ ಕೂಡ ಸರಿಯಾಗಿ ಬರಲ್ಲ, ಒಂದೊಂದು ಸಾರಿ ಕರೆಂಟ್ ಬರಲ್ಲ.
ನೀರಿನ ವ್ಯವಸ್ಥೆ?
ನೀರು ಒಂದಿನ ಬಿಟ್ಟು ಒಂದಿನ ಬರುತ್ತೆ, ಅದು ಕೂಡ ಮೋರಿ ನೀರು ಥರ ಬರುತ್ತೆ ಅದರಲ್ಲಿ.
ಹೌದಾ?
ಹಾಂ
ಈಗ ಓಟ್ ಹಾಕಿದ್ರಾ?
ಸರ್, ಓಟ್ ಹಾಕ್ತಾ ಇದ್ವಿ ವರ್ಷ ವರ್ಷ. ಓಟ್ ಹಾಕಮ್ಮ ಅಂತ ನಮಸ್ಕಾರ ಮಾಡ್ಕೊಂಡು ಬರ್ತಾರೆ. ನಾವು ನಮಗೆ ಹೊಲ
ನೀವು ಒಂದ್ ನಮಸ್ಕಾರ ಹೊಡಿಬೇಕಿತ್ತು.
ನಾವು ಆ ಥರ ಮಾಡೋಕ್ಕಾಗಲ್ವೇ, ಬಡವರು, ಅವ್ರನ್ನ ನಂಬ್ತೀವಿ. ಅವ್ರು ನೋಡಿದ್ರೆ ಹಿಂಗೆ ಮಾಡ್ತಾರೆ. ನಾವು ಮಕ್ಕಳು ಇಟ್ಕೊಂಡು ತುಂಬ ಕಷ್ಟ ಬೀಳ್ತಾ ಇದ್ವಿ ಸರ್. ನಮಗೆ ಅಳು ಬರುತ್ತೆ, ಆದ್ರೂ ಹೇಳಕ್ಕೊಳಕ್ ಆಗಲ್ಲ.
ದುಡ್ಡೇನಾದ್ರು ಕೊಡ್ತಾರಾ ನಿಮ್ಗೆ ಬಂದಾಗ?
ದುಡ್ಡು ಏನಕ್ಕೆ ಕೊಡ್ತಾರೆ?
ಸಹಾಯ ಏನಾದ್ರು ಮಾಡ್ತಾರಾ?
ಯಾರು ಮಾಡಲ್ಲ.
ಏನು ಸಹಾಯ ಏನು ಮಾಡಲ್ವಾ?
ಏನು ಸಹಾಯ ನಮಗೆ ಏನಿಲ್ಲ ಸರ್, ಯಾರಿಂದ್ರೂ ನಮಗೆ ಏನಿಲ್ಲ. ಡಿಪೋನಲ್ಲಿ ಅಕ್ಕಿ ಬರುತ್ತೆ, ಅದನ್ನು ಇವಾಗ ಏನೋ ದುಡ್ಡು ಹಾಕ್ತೀನಿ ಅಂತ ಅಕ್ಕಿ ಕಡಿಮೆ ಮಾಡಿಬಿಟ್ರು. ದುಡ್ಡು ಬಂದಿಲ್ಲ, ಅಕ್ಕಿ ಮಾತ್ರ ಕಡಿಮೆ ಬರುತ್ತೆ. ಆ ಥರ ಆಗ್ತಾಯಿದೆ ನಮಗೆ. 4 ಮಕ್ಕಳು ಇಟ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು, ಜಾಗ ಇಲ್ದ 4 ಮಕ್ಳಿಗೂ 3 ಜನಕ್ಕೆ ಮದುವೆ ಮಾಡಿದ್ದೀನಿ. 3 ಜನ ಮಕ್ಕಳು ಇಲ್ಲೇ ಇದರಲ್ಲಿ ಮನೇಲಿ ವಾಸ ಮಾಡ್ತಾಯಿದ್ದೀವಿ. ಬೇರೆ ಹೋಗೋಕ್ಕೆ ಬಾಡಿಗೆ ಕಟ್ಕೊಳಕ್ಕೆ ಆಗಲ್ಲ, ಕೂಲಿ ಕೆಲಸ ಮಾಡೋದು. ನಾವು ಎಲ್ಲಿಂದ ವಾಸ ಮಾಡೋದು ಹೋಗಿ ಬಾಡಿಗೆ ಕಟ್ಕೊಂಡು?
ಓಕೆ, ಬರ್ರಕ್ಕ ಮುಂದಕ್ಕೆ ಇಲ್ಲಿ ಕತ್ಲೆ ಕಣಂತೆ ಇಲ್ಲಿ ಒಸಿ ಮುಂದಕ್ಕೆ ಬರ್ರಿ. ಬಾಕಾ ಏ ಯಾವ ಕಡೆ ಇದ್ರೆ ಏನು ಎಲ್ಲ ಒಂದೇ ಪರಿಸ್ಥಿತಿಲಿ. ಬಾಕ ನೀನು ಏನ್ ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ಲಕ್ಷ್ಮಿ. ತಳ ತಳ ಪಳ ಪಳ ಅಂತ ಐತ ಲಕ್ಷ್ಮಿ ಇಲ್ಲಿ.
ಯಾಕೆ
ಯಾಕೆ ಲಕ್ಷ್ಮಿ? ಲಕ್ಷ್ಮಿ
ದುಡ್ಡು ನಾವು ಹೋಗಿ ಸಂಪಾದನೆ ಮಾಡ್ತಾ ಬರುತ್ತೆ, ಯಾಕೆ ಬರಲ್ಲ?
ಎಷ್ಟು ಸಂಪಾದನೆ?
ನನಗೆ 20,000 ರೂಪಾಯಿ.
ಹೌದಾ? ಏನ್ ಕೆಲಸ ಮಾಡ್ತೀರಾ?
ಮನೆ ಕೆಲಸ ಮಾಡ್ತೀವಿ.
ಹೌದಾ? ಸರಿ, ನಿಮ್ ಪ್ರಾಬ್ಲಮ್ ಏನಿಲ್ಲ?
ಮನೆ ಕೊಟ್ಟಿಲ್ಲ, ಅದೇ ಪ್ರಾಬ್ಲಮ್, ಬೇರೆ ಏನು ಪ್ರಾಬ್ಲಮ್ ಇಲ್ಲ ನಮಗೆ. ಕಟ್ಕೊಡ್ಬೇಕು.
ಎಲ್ಲಿ ಕಟ್ಕೊಡ್ಬೇಕು?
ಇಲ್ಲೇ.
ಹೌದಾ?
ಇಲ್ಲೇ ಡೆಮಾಲಿಷನ್ ಮಾಡಿ ಇಲ್ಲೇ ಕಟ್ಕೊಡ್ಬೇಕು.
ಇಲ್ಲೇನೆಲ್ಲ ಫುಲ್ ಡೆಮಾಲಿಷ್ ಮಾಡಿ ಎಲ್ಲ ಕಟ್ಕೊಡ್.
ಹ್ಞೂ,
ಯಾರ್ಯಾರ್ದು ನಿಮ್ದಿದು ಆಸ್ತಿ ನಿಮ್ಮ ಹೆಸರಲ್ಲೇ ಇರೋದು ಸೈಟ್ ಎಲ್ಲ?
ಹಾಂ, ನಮ್ಮ ಹೆಸ್ರಲ್ಲೇ ಇರೋದು.
ಸ್ವಂತ
ಸ್ವಂತ ಸೈಟ್ ಏನಿಲ್ಲ, ಬಯೋಮೆಟ್ರಿಕ್ ಕಾರ್ಡ್ ಇದೆ, ಏನು ಹಕ್ಕುಪತ್ರ ಏನು ಕೊಟ್ಟಿಲ್ಲ ನಮಗೆ.
ಕೊಡ್ಬೇಕು.
ಕೊಡಬೇಕು ನಮಗೆ.
ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲೇ?
ನಾವಾ 40 ವರ್ಷದಿಂದ ಇದ್ವಿ,
40 ವರ್ಷದಿಂದ ಇದೀರಿ ಅಂದ್ಮೇಲೆ ಮತ್ತೆ ಹಕ್ಕು ಪತ್ರ ಕೊಡ್ಬೇಕು.
ಕೊಟ್ಟಿಲ್ವಲ್ಲ, ಕೇಳ್ತಾ ಇದ್ದೀವಿ.
ಕೇಳಿಲ್ವೇ? ಏನಂತ ಕೇಳಿದ್ರಿ?
ಇವಾಗ ನನ್ನ ಮಗಳಿಗೂ ಮದುವೆ ಮಾಡ್ಬಿಟ್ರೆ ಅವಳು ಬಂದು ಅವ್ರ ಮಗ ನಾಳೆ ಕೇಳ್ತಾನೆ ಕೊಡು ಅಂತ, ಅವಾಗವರೆಗೂ ಕೊಡಲ್ಲ ಅವರು.
ಅವ್ರ ಮಗ ಕೇಳ್ಬಿಡ್ತಾನೆ.
ಕೇಳ್ತಾನೆ, ಯಾಕೆ ಕೇಳಲ್ಲ? ನಾವು ಕೇಳೋ ಥರ ಇವಾಗ ನಮ್ಮಮ್ಮ ಇದ್ರು, ಇವಾಗ ನಾವು ಕೇಳ್ತೀವಿ. ಇನ್ನು ಇವಾಗ ನಮ್ಮ ಮಕ್ಕಳು ಕೇಳ್ತಾರೆ ನಾಳೆ.
ಕಾನೂನು ಬಂದೈತೆ ಅನ್ಬಿಟ್ಟು ಶಿವ ಅಂತ ಕೇಳ್ಬಿಡೋದೆ.
ಕೇಳೋದೇನು, ಕೊಡ್ಬೇಕು. ಅವ್ರವ್ರು ಓಟ್ ಹಾಕ್ಸ್ಕೊಂಡು ಹೋಗ್ತಾರಲ್ಲ, ಅವ್ರು ಕೊಡ್ಬೇಕು.
ಓಟ್ ಹಾಕಕ್ ಬಂದಾಗ ಕೇಳಿಲ್ವಾ ನೀವು?
ಕೇಳಿದ್ವಲ್ಲ, ನಾಳೆ ಇವಾಗ ಇವಾಗ ಹಾಕಿ ಅಮ್ಮ, ನಾಳೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು.
ಇವಾಗ ಹಾಕಿ ಅಮ್ಮ ನಾಳೆ ಮಾಡ್ಬಿಡಕ್ ಅದ್ ಏನ್ ಅನ್ಕೊಂಡ್ಬಿಟ್ಟವ್ರೆ?
ಏನ್ ಅನ್ಕೊಂಡ್ಬಿಟ್ಟಾರೋ ಅವ್ರನ್ನೇ ಕೇಳ್ಬೇಕು.
ನೀವು ಫಸ್ಟ್ ಮಾಡಿ ಆಮೇಲೆ ಹಾಕ್ತೀವಿ ಅನ್ಬೇಕಿತ್ತು.
ನೆಕ್ಸ್ಟ್ ಹಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ.
ಹಂಗೆ ಮಾಡ್ತೀರಾ? ಹೇಳಿ, ನಿಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ಮೋಹನ್ ಪ್ರಸಾದ್ ಅಂತ.
ಮೋಹನ್ ಅವ್ರೆ, ಏನ್ರಿ ನಿಮ್ ಪ್ರಾಬ್ಲಮ್?
ಸರ್, ನನ್ನ ಪ್ರಾಬ್ಲಮ್ಗಿಂತ ನಾವಿರೋ ವಾಸಸ್ಥಳನೇ ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿದೆ. ನಾವು ಸುಮಾರು ಇಲ್ಲಿ 1972ರಿಂದ ಇಲ್ಲೇ ಇದ್ದೀವಿ. 80ರಿಂದ ಇದು ಗಣನೆಗೆ ಬಂತು. ತದನಂತರ ನಮಗೆ 1991ರಲ್ಲಿ ಕೇವಲ 216 ಮನೆ ಮಾತ್ರ ಕಟ್ಟಿದ್ರು. ಅವಾಗಿದ್ದಿದ್ದು 370 ಮನೆ. ಇನ್ನು ಉಳಿದಂಥ ಮನೆಗಳು ಆಲ್ರೆಡಿ ಮತ್ತೆ ಒಂದು 2012ರಲ್ಲಿ ಒಂದು ಇನ್ನೊಂದು ಭಾಗ ಕಟ್ಟಿದ್ರು. ಅದ್ರೊಳಗೆ ಒಂದು 210 ಮನೆ ಕಟ್ಟಿದ್ರು. ಆ 210ಅಲ್ಲಿ 6 ಬ್ಲಾಕ್ ಮಾತ್ರ, 180 ಮನೆ ಮಾತ್ರ ವಿತರಣೆ ಹಂಚಿಕೆ ಮಾಡಿದ್ರು. ಇನ್ನೂ ಒಂದು ಬ್ಲಾಕ್ ಹಾಗೆ ಅನಧಿಕೃತವಾಗೇ ಇದೆ. ಎಲ್ಲ ಅನಧಿಕೃತವಾಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ತೆರವು ಮಾಡುತ್ತಾ ಇಲ್ಲ. ಈ ಇಡೀ jayanagar ಸಮೇತ ಈ ಅರಸು ಕಾಲೋನಿಗೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಇಲ್ಲಿ ನಾಲಾಯಕಾಗಿದ್ದಾರೆ. ಈ ಭಾಗದಲ್ಲಿ ಎರಡೆರಡು ಬಾರಿ
MLA ಯಾರು?
MLA ಈಗ ಸದ್ಯಕ್ಕೆ ಒಂದು ವರ್ಷದಿಂದ CK Ramamurthy BJP party ಅಂತ. ಇದು ಮುಂಚೆ ಇದ್ದವರು ಸೌಮ್ಯ ರೆಡ್ಡಿ ಅಂತ ಹೇಳ್ಬಿಟ್ಟು ಅವರು ಕಾಂಗ್ರೆಸ್ ಪಾರ್ಟಿ. ಅದ್ರ ಮುಂಚೆ ಇದ್ದವರು ಅವ್ರ ತಂದೆ ರಾಮಲಿಂಗಾರೆಡ್ಡಿ ಅವರಂತ. ಅಲ್ಲಿ ಇಲ್ಲಿ ಸುಮಾರು 1989ರಿಂದ ಈ ಭಾಗದಲ್ಲಿ jayanagar ಕ್ಷೇತ್ರದಲ್ಲಿ ಎರಡು ಪಾರ್ಟಿ, ಎರಡು ರಾಷ್ಟ್ರೀಯ ಪಕ್ಷಗಳು ಇಲ್ಲಿ ಅಧಿಕಾರನ ವಹಿಸ್ಕೊಂಡ್ ಬಂದಿದ್ದಾರೆ. ಆದರೂ ಈ ಜನಗಳು ಮಾತ್ರ ಇಲ್ಲಿವರೆಗೂ ಹಾಗೆ ಉಳ್ಕೊಂಡಿದ್ದಾರೆ. ಇದ್ರ ಜೊತೆ ಜೊತೆಯಲ್ಲಿ ಸರ್ಕಾರದ ನಮ್ಮ ಸವಲತ್ತುಗಳು, ಮೂಲಭೂತ ಸೌಕರ್ಯಗಳು ಈ ಜನಗಳಿಗೆ ಯಾವುದೇ ರೀತಿಯ ಸರಿಯಾದ ಒಂದು ವ್ಯವಸ್ಥೆ ಸಿಗ್ತಾ ಇಲ್ಲ, ಕಲಿಸ್ತಾನೂ ಇಲ್ಲ. ಇಲ್ಲಿ ಲೈನ್ಗಂತೂ ಆ ಪಕ್ಷದವರು, ಆ ಪಕ್ಷದ, ಈ ಪಕ್ಷದವರು ಅಂತ ಹೇಳ್ಬಿಟ್ಟು ಸುಮಾರು ಜನ ಇದ್ದಾರೆ. ಇಲ್ಲಿಂದ ಅಲ್ಗಂಟ ನಿಮಗೆ ಬರೀ ಪಕ್ಷದವರೆಲ್ಲ ಆಚೆ ಬನ್ನಿ ಅಂತ ಹೇಳಿದ್ರೆ ನಿಮಗೆ 108 ಜನ ಸಿಕ್ಬಿಡ್ತಾರೆ. ಎರಡು ರಾಷ್ಟ್ರ
ಎಲ್ಲ ಎಲ್ಲಿದ್ದಾರೆ? ಎಲ್ಲ ಒಳಗ್ ಹೊಕ್ಕೊಂಬಿಟ್ಟವ್ರ?
ಅವರೇ ಬರ್ಬೇಕಾಗಿತ್ತು, ಆಚೆ ಬರ್ಬೇಕು ಬರ್ಬೇಕು ಬಂದೇ ಇಲ್ಲ. ಆದ್ರೂ ಇಲ್ಲಿ ನಾವು ಹೇಳ್ಕೊಳ್ಳೋದು ನಿಮ್ಮ ಚಾನಲ್ ಮುಖಾಂತರ ಇನ್ನ ಉಳಿದಂಥ ಮನೆಗಳು ಏನು ಕಟ್ಟಬೇಕಾಗಿದ್ದು ನೋಡಿ. ಇವಾಗ ಅವ್ರು ಯಾರು ನಿಮಗೆ ನಿಮ್ಮ ಚಾನಲ್ ಮುಖಾಂತರನೇ ಒಬ್ರು ಹೇಳ್ಕೊಳ್ತಾ ಇದ್ರಲ್ಲಿ ನಾನು ಬಾಡಿಗೆ ಬಂದಿದ್ದೀನಿ ಅಂತ. ಇಲ್ಲಿರೋ ಮನೆಗಳು ಅನಧಿಕೃತವಾಗಿ ಸುಮಾರು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಕಾಯಂಗೊಳಿಸ್ಬೇಕು. ಎರಡನೇದು, ಮೊನ್ನೆ ಮೊನ್ನೆ ತಾನೇ ನಮ್ಮ ಊರ
ಅವ್ರನ್ನ ಬಿಟ್ಟು ಕಳ್ಸೋದ್ ಬೇಡ, ಕಾಯಂಗೊಳಿಸ್ಬೇಕು.
ಹೌದೌದು, ಅಲ್ಲ ಅವ್ರು ಬಿಟ್ಟಂತ ಹೇಳಿದ್ರೆ ಅವ್ರಿಗೂ ನಮ್ಗೆ ಸಂಬಂಧನೇ ಇಲ್ಲ. ಹಾಗಾಗಿ ಈ ಮನೆಗಳಲ್ಲಿ ಇರುವಂಥ ವಾಸ ಮಾಡ್ಕೊಂಡಿದ್ದಂಥ ಹಿಂದೆ ನಿಂದಂಥ ಫಲಾನುಭವಿಗಳ ಬಯೋಮೆಟ್ರಿಕ್ ಕಾರ್ಡ್ ಪಡೆದಂಥ ಫಲಾನುಭವಿಗಳು ಈ ಒಂದು ಮನೆಗಳು ಕಾಯಮಾಗಿ ಪಡ್ಕೋಬೇಕಾಗತ್ತೆ. ಈ ಜಾಗಗಳನ್ನ ತೆರವು ಮಾಡಿಸಿ ಇಲ್ಲಿನ ಡೆವಲಪ್ಮೆಂಟ್ ಮಾಡಿಸಿ ನಮಗೂ ಇಲ್ಲಿ ಹಳೆ ಕ್ವಾರ್ಟರ್ಸ್ ಥರನೇ ಕಟ್ಕೊಡ್ಬೇಕಾಗತ್ತೆ ಎಲ್ಲರಿಗೂ ಗುಂಪು ಮನೆಗಳನ್ನು. ಇಲ್ಲಿ ತಾರತಮ್ಯಗಳಂತೂ ರಾಜಕೀಯವಾಗಿ ಸಿಕ್ಕಾಪಟ್ಟೆ ತಲೆ ಎತ್ತುತ್ತಾ ಇದ್ದಾವೆ. ಕೆಲವರಿಗೆ ಒಂಟಿ ಮನೆ ಪ್ರಾಜೆಕ್ಟ್ ಕೊಟ್ಬಿಡ್ತಾರೆ, ಇನ್ ಕೆಲವರಿಗೆ ಮನೆ ಕಟ್ಟೆ ಕೊಡೋದಿಲ್ಲ, ಇನ್ ಕೆಲವರಿಗೆ ಮನೆಗಳು ನೋಡಿ ಆ ಕಡೆ ಫುಟ್ಪಾತಲ್ಲಿ ಇದ್ದಂತ ಅವಾಗಲೇ ನೀವು ನೋಡಿದ್ರಲ್ಲ, ಆ ಫುಟ್ಪಾತಲ್ಲಿರೋ ಮನೆಗಳೆಲ್ಲ ಆಲ್ರೆಡಿ ಇಲ್ಲಿ 180 ಮನೆಯಲ್ಲಿ ಹಂಚಿಕೆ ಮಾಡ್ಬಿಟ್ಟಿದ್ದಾರೆ.